ಕಾಂಗ್ರೆಸ್ನಲ್ಲಿ ಗರಿಗೆದರಿದ ಸಂಪುಟ ಪುನರ್ರಚನೆಯ ಕಸರತ್ತು. ಒಬ್ಬೊಬ್ಬರೇ ಶಾಸಕರಿಂದ ಮಂತ್ರಿ ಸ್ಥಾನಕ್ಕಾಗಿ ಬಿಗಿಪಟ್ಟು ಜೋರಾಗಿದೆ. ನಾನು ಸೀನಿಯರ್, ನನಗೆ ಸಚಿವ ಸ್ಥಾನ ಕೊಟ್ಟೇ ಕೊಡ್ತಾರೆ, ಕೊಡ್ಲೇಬೇಕು ಅನ್ನೋ ಮಾತು ಮಾಗಡಿ ಕಾಂಗ್ರೆಸ್ ಶಾಸಕ HC Balakrishna ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಬೆಳಗ್ಗೆ ಎದ್ದು ಇದೇ ಕೆಲಸ ಏನ್ರಿ, ನಮಗೂ ಪ್ರಮೋಷನ್ ಬೇಕಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಿಎಂ ಡಿಸಿಎಂ ಇಬ್ರು ನನ್ನ ಕನ್ಸಿಡರ್ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ ನನಗೆ ಅಂತ ಹೇಳಿದ್ದಾರೆ ಮಾಗಡಿ ಕಾಂಗ್ರೆಸ್ ಶಾಸಕ HC Balakrishna. ನನಗೆ ಸಚಿವ ಸ್ಥಾನ ಕೊಡಿ ಅಂತ ಕೇಳಿದೀನಿ, ಕೊಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ ಅನ್ನೋದು HC Balakrishna ಮಾತು.
ಆಕಾಂಕ್ಷಿ ಎಲ್ಲ ರೀ ಕೊಡ್ತಾರೆ ನಮಗೆ, ಸೀನಿಯರ್ ಅಲ್ವೇನ್ರಿ ರೀ? ಎಷ್ಟು ವರ್ಷ ಆಯ್ತು ರೀ ಗೆದ್ದಿ? ಹಾಂ, ಇದೇ ಕೆಲಸ ಏನು ರೀ ಬೆಳಿಗ್ಗೆ ಇದ್ದರೆ ನಮಗೊಂದು ಪ್ರಮೋಷನ್ ಸಿಗೋದು ಬೇಡವಾ? ಅದಕ್ಕೆ ಕೊಡ್ತಾರೆ ಕೊಡ್ತಾರೆ ಅನ್ನೋ ವಿಶ್ವಾಸ ಐತೆ. DK Shivakumar ಅವರು ಮತ್ತು ಮುಖ್ಯಮಂತ್ರಿಗಳಿಬ್ಬರು ಕನ್ಸಿಡರ್ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಅಲ್ಲ, ಆಶ್ವಾಸನೆ ಏನಾದ್ರು ಕೊಟ್ಟಿದ್ದಾರಾ ಅಂತೇಳಿ ಸರ್, ಆಶ್ವಾಸನೆ ಕೊಟ್ಟಿದ್ದಾರಾ ಅಂತೇಳಿ.
ಕಳೆದ ಬಾರಿನೂ
ಯಾರಿಗೂ ಆಶ್ವಾಸನೆ ಕೊಡಲ್ಲ ಅವ್ರಿಗೆ, ಅವ್ರವ್ರ ಕಾರ್ಯವೈಖರಿ ನೋಡಿ ಕೊಡ್ತಾರೆ. ಯಾರಿಗೂ ಆಶ್ವಾಸನೆ ಕೊಡ್ತಾರೆ? ಆಶ್ವಾಸನೆ ಯಾರಿಗೂ ಕೊಟ್ಟಿಲ್ಲ.
ಅಲ್ಲ, ಇದೇ ರೀತಿ ಕಳೆದ ಬಾರಿನೂ ಸಹ ಇತ್ತು ಸರ್ ಪರಿಸ್ಥಿತಿ.
ಇಲ್ಲ, ಕಳೆದ ಬಾರಿ ಪರಿಸ್ಥಿತಿನೇ ಬೇರೆ, ಈ ಪರಿಸ್ಥಿತಿನೇ ಬೇರೆ.
ಸಿಗುತ್ತೆ ಅನ್ನುವಂಥ ಆಶಾಭಾವನೆ ಇತ್ತು. ಅಲ್ಲ, ಮಾತಾಡಿದ್ದೀರಾ
ಅಂದ್ರೆ ಬಹುತೇಕ ಸರ್ ಈಗ ಎಲ್ಲರೂ ಸೀನಿಯರ್ಸ್ ಇದ್ದಾರೆ, ಅವ್ರಿಗೆಲ್ಲ ಕೋಕ್ ಕೊಟ್ಟು ಹೊಸದಾಗಿ
ಸೀನಿಯರ್ಸಲ್ಲಿ ಸೀನಿಯರ್ಸ್ ನಾವು 5 ಸರಿ ಗೆದ್ದಿದ್ದೀವಿ. ಸೀನಿಯರ್ಸಲ್ಲಿ ಸೀನಿಯರ್ಸು, ಎಲ್ಲ ಮಾನದಂಡನೂ ಅನುಸರಿಸ್ಬೇಕು ಅವರಲ್ವಾ?
ಇದನ್ನ ಮನವರಿಕೆ ಮಾಡ್ಕೊಂಡಿದ್ದೀರಾ ಸರ್ DCM CMಗೆ?
ಏನು ಅವ್ರೇನು ಎಳೆ ಮಕ್ಳೇನ್ರಿ, ಅರ್ಥ ಆಗಲ್ಲೇನ್ರಿ ಅವ್ರಿಗೆ? ಅರ್ಥ ಆಯ್ತದ, ಅವೆಲ್ಲ ಯೋಚನೆ ಮಾಡ್ತಾರೆ ಅವ್ರು ಕೂತ್ಕೊಂಡು.
ಯಾಕಂದ್ರೆ ಒಂದು ವೇಳೆ ಏನಾದರೂ ಮಿಸ್ ಆದ್ರೆ ಆ ಥರದ.
ಅದೆಲ್ಲ ಆಮೇಲೆ ಮಿಸ್ ಆದಮೇಲೆ, ಈಗ ಮಿಸ್ ಆದರೆ ಅಂತ ನೀವು ಯಾಕೆ ಅಪಶಕನ ನುಡಿತಾ ಇದ್ದೀರಾ ಮೊದಲೇ ಮಿಸ್ ಆದರೆ ಅಂತ?
ಯಾವಾಗ ಆಗತ್ತೆ ಸರ್, ಯಾವಾಗ ಆಗತ್ತೆ ಸರ್ ಇದೆಲ್ಲ?
ಆಗ್ಬೇಕಾದ್ರೆ ಮಾಡ್ತಾರೆ, ನಾಳೆನೇ ಮಾಡಿದ್ದು ಹೇಳೋಕಾಯ್ತ ನನ್ನ ಹೈಕಮಾಂಡ್ಗೆ? ಆಗ್ಬೇಕಾದ್ರೆ ಮಾಡ್ತಾರೆ ನಮ್ಮನ್ನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.